ಉಸ್ತುವಾರಿ ಸಚಿವರು ಹೋಗ್ರಿ, ಒಂದು ತಂಡ ತಗೊಂಡು ಹೋಗಿ ಭೇಟಿ ಮಾಡಿದ್ರು. ಸರ್ಕಾರದಲ್ಲಿ ಇದ್ರಿ ಸ್ವಾಮಿ, ಯಾವ ಪುರುಷಾರ್ಥಕ್ಕೆ ಹೋದ್ರಿ ಮತ್ತೆ ಏನ್ ಮಾಡಿದ್ರಿ ಅನ್ನುವಂಥದ್ದನ್ನ ನಿನ್ನೆ ಮುಖ್ಯಮಂತ್ರಿ ಸಮ್ಮುಖದಲ್ಲಿ ತಾವು ಹೇಳ್ಬೇಕಾಗಿತ್ತು. ಏನು ಹೇಳಲಿಕ್ಕಾಗ್ಲಿಲ್ಲ ನಿಮಗೆ, ಯಾಕಂದ್ರೆ ನೀವು ಮಾಡೇ ಇಲ್ಲ. ಇಂತಹ ನಿಮ್ಮ ಹೇಡಿತನ ಜನ ಬಹಳಷ್ಟು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಈಗ ನಮ್ಮ ಕಾರ್ಯದರ್ಶಿಗಳು ಹೇಳಿದ್ರು, ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಜನ ಆಕ್ರೋಶವನ್ನ ಒಬ್ಬ ಜನಪ್ರತಿನಿಧಿಯಾಗಿ ಜನರ ನಾಡಿ ಮಿಡಿತಗಳನ್ನ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನೀವು ಗುರುತಿಸ್ಕೋಬೇಕನ್ನುವಂಥದ್ದನ್ನ ನಾನು ಹೇಳ್ತೀನಿ. ಹೀಗಾಗಿ ಇಂತಹ ಒಂದು ಕೆಟ್ಟ ಸರ್ಕಾರ ಅಷ್ಟೇ ಅಲ್ಲ, ಇವತ್ತು ಕರ್ನಾಟಕ ಸರ್ಕಾರ ಜಾತಿ ಜನಗಣತಿ ಅಂತ ನೀವೇ ದಿನನಿತ್ಯ ಎದ್ದಿ ಪತ್ರಿಕೆಯಲ್ಲಿ ಬರೆಸ್ತೀರಿ. ನಿನ್ನೆ ಕಲಬುರಗಿದಲ್ಲಿ ಮುಖ್ಯಮಂತ್ರಿಗಳು ಬಂದು ಹೇಳ್ತಾರೆ, ತದೋಪತ ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸರ್ವೆ ಅಂತ, ಸೋಶಿಯೋ ಎಕನಾಮಿಕ್ ಸರ್ವೆ ಅಂತ. ಯಾವುದಾದರೂ ಸರ್ವೆ ಸರ್ಕಾರ ಮಾಡಿರಲಿ, ಆದ್ರೆ ನೀವು ಮಾಡಿದಂತ ಅಂಕೆ ಸಂಖ್ಯೆಗಳು ಜನರ ಮನೆ ಬಾಗಿಲಿಗೆ ಹೋಗಿ ಜನರಿಗೆ ನಿಮ್ಮ ಜಾತಿ ಯಾವುದು, ನಿಮ್ಮ ಪರಿಸ್ಥಿತಿ ಏನಂತ ಸ್ವತಃ ಕೇಳಿದ್ದೀರಾ? ಇಲ್ಲ. ಸ್ವತಃ ಕಾಂಗ್ರೆಸ್ಸಿನವರೇ ಅನೇಕ ಜನ ಮಂತ್ರಿಗಳು ಸಿಎಂ ಅವ್ರ ಕುರ್ಚಿ ಅಲ್ಗಾಡ್ತಿದೆ ಅಂದ ತಕ್ಷಣ ಇದು ಜಾತಿ ಗಣತಿಯನ್ನು ಮುಂದೆ ತರ್ತೇವೆ ಅನ್ನುವಂಥದ್ದನ್ನ ಹೇಳ್ತದೆ. ಇವತ್ತು ಅನೇಕ ಜಾತಿ ಮುಖಂಡರು ಅದರ ವಿರುದ್ಧವಾಗಿ ಇವತ್ತು ಪತ್ರಿಕೆಯಲ್ಲಿ ಕೂಡ ಇದೆ, ಸತೀಶ್ ಜಾರಕಿಹೊಳಿ ಅವರು ನಮ್ಮ ಸರ್ಕಾರದಲ್ಲೇನೆ ಅನೇಕ ಅದರ ವಿರೋಧವಿದೆ ಅನ್ನುವಂಥದ್ದನ್ನು ಸ್ವತಃ ಹೇಳಿದ್ದಾರೆ. ಒಂದು ಕಡೆ ಗೌಡ ಕಮ್ಯುನಿಟಿದವರು ಅವ್ರ ಶಾಸಕರು ಅದಕ್ಕೆ ವಿರೋಧ ಪಡಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಲಿಂಗಾಯತರು ಮಾಡ್ತಿದ್ದಾರೆ, ಮತ್ತೊಂದು ಕಡೆ ಹಿಂದುಳಿದವರು ಇದ್ದಾರೆ. ಇವತ್ತು ಈಶ್ವರ್ ಖಂಡ್ರೆ ಸ್ವತಃ ವೀರಶೈವ ಲಿಂಗಾಯತ ಮಹಾಸಭಾದ ಕಾರ್ಯದರ್ಶಿಯಾಗಿದ್ದಾರೆ. ಅವ್ರ ಪಕ್ಷದ ಶಾಸಕ ಬಸವರಾಜ್ ಶಿವಗಂಗೆ, ಚನ್ನಗಿರಿಯ ಶಾಸಕ, 10 ಬಾರಿ ಫೋನ್ ಮಾಡಿದ್ರು ಕೂಡ ತಗೊಂಡಿಲ್ಲ ಅನ್ನುವಂಥದ್ದನ್ನ ಮೀಡಿಯಾ ಎದುರುಗಡೆ ಹೇಳಿದ್ದಾರೆ.